Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಯೋಚನೆ ಮಾಡ್ತಾ ಮಲಗಿರ್ತಾನೆ. ಅಲ್ಲಿಗೆ ಮೀನಾ ಬರ್ತಾಳೆ. ಅಯ್ಯೋ ಏನ್ರಿ ದನ ಕರೋ ತರ ಹುಲ್ ತಿಂತಾ ಇದ್ದೀರಾ ಅಂತ ಮೀನಾ ಹೇಳ್ತಾಳೆ. ಹಲೋ, ಹುಲಿ ಹುಲಿ ನಮ್ಮ ಇಲ್ಲಿ ಅಂತ ಸೂರ್ಯ ಹೇಳ್ತಾನೆ. ಹುಲಿ ಹುಲ್ ತಿನ್ನಲ್ಲ ಅಂತ ಗಾದೆನೆ ಇದೆ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು, ನೀನು ತಿನ್ಕೊಬಿಡ್ಲಾ ಹಂಗಾದ್ರೆ ಅಂತ ಸೂರ್ಯ ಹೇಳ್ತಾನೆ. ಇಬ್ರು ಖುಷಿ ಖುಷಿಯಾಗಿ ಮಾತಾಡ್ತಾ ಕುಂತಿರ್ತಾರೆ. ಲೇ ನೀನು ನನಗ್ ನಾಷ್ಟ ಆದ್ರೆ ಬೇರೆಯವ್ರಿಗೆ ನಷ್ಟ ಅಂದ್ರೆ ಈ ಮನೇಲಿ ಕತ್ತೆ ತರ ಬೇರೆ ಯಾರು ದುಡಿಯೋರಿಲ್ವಲ್ಲ, ನೀನ್ ಒಬ್ಳೇ ಮಾಡ್ಬೇಕಲ್ವಾ? ಲೇ ಅಷ್ಟೊಂದ್ ಕೆಲ್ಸ ಮಾಡಿದ್ಯಾ, ಮೈ ಕೈ ಎಲ್ಲ ನೋವ್ತಾ ಇಲ್ವೇನೆ ನಿನ್ಗೆ ಅಂತ ಹೇಳಿ ಸೂರ್ಯ ಕೆಳಗಡೆ ಕುಂತ್ಕೊಂಡು ಕಾಲೆತ್ತಿದ ತಕ್ಷಣ ಅವಳ ಅಮ್ಮ ಅಂತ ಕೂಕೊಂತಾಳೆ. ಯಾರೋ ನೋವೇ ಇಲ್ಲ ಅಂದ್ರು ಕೊಡು ಕಾಲಿಲ್ಲಿ ಅಂತ ಸೂರ್ಯ ಹೇಳ್ತಾನೆ. ರೀ ನೀವ್ ನನ್ ಗಂಡ ಅಂತ ಮೀನಾ ಹೇಳ್ತಾಳೆ. ಏ ಗಂಡನೇ ಮುಟ್ಬೇಕ್ ಕಣೆ, ಬೇರೆ ಯಾವನಾದ್ರೂ ಬಂದ್ ಮುಟ್ಟಿದ್ರೆ ರಪ್ ರಪ್ ಅಂತ ಹಂಗೆ ಕೊಟ್ಬಿಡಲ್ವಾ ಅಂತ ಸೂರ್ಯ ಹೇಳ್ತಾನೆ. ಚೀಚಿ ಬೇರೆಯವ್ರ ಮುಟ್ಲಿ ಅಂತಲ್ಲ ರೀ, ಗಂಡ ಆದವನು ಹೆಂಡ್ತಿ ಕಾಲ್ನ ಮುಟ್ಬಾರ್ದು ಅಂತ ಹೇಳ್ದೆ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಅಲ್ಲಮ್ಮ ಅವತ್ತು ನೀನು ನನ್ ಬೆನ್ಮೇಲೆಲ್ಲ ಓಡಾಡ್ಬಿಟ್ಟಲ್ಲ, ಆ ತರ ನಾನು ಓಡಾಡ್ಬಿಡ್ಲಾ? ಇರಮ್ಮ ನಾನೇನು ಮಾಡಲ್ಲ. ಮೀನಾ ಒಂದ್ ಮಾತ್ ಹೇಳ್ಲೇನಮ್ಮ ನಿನ್ಗೆ, ಯಾರು ಏನ್ ಬೇಕಾದ್ರೂ ಮಾಡ್ಲಿ, ಯಾರಿಗೂ ಏನು ಕೆಲ್ಸ ಮಾಡ್ಕೊಡ್ಬೇಡ. ಯಾಕೆ ಎಲ್ರಿಗೂ ಕೈಕಾಲಿಲ್ವಾ? ಅವ್ರಿಗೇನ್ ಬೇಕೋ ಆ ಕೆಲ್ಸ ಮಾಡ್ಕೊಳ್ಳಿ, ಅವ್ರು ದುಡ್ಡು ಕೊಡ್ಲಿ ಬಿಡು, ನೀನೇನು ಮಾಡ್ಬೇಡ. ಅವ್ರು ಏನೇ ಹೇಳಿದ್ರು ನೀನ್ ಯಾಕಮ್ಮ ಮಾಡೋದು ಅಂತ ಸೂರ್ಯ ಕೇಳ್ತಾನೆ. ಈ ಮನೆಗೆ ಮೊದ್ಲು ಸೊಸೆಯಾಗಿ ಬಂದಿದ್ದು ನಾನೇ ಅಂದ್ಮೇಲೆ ನನ್ ತಾಯಿ ಇದ್ದಂಗೆ ಅಲ್ವಾ? ಮಕ್ಳು ತಾಯಿನ ಏನಮ್ಮ ತಿಂಡಿ ಇದಾ ಇವತ್ತು, ಏನ್ ಹೀಗಿದೆ, ಉಪ್ಪಿಲ್ಲ ಖಾರ ಇಲ್ಲ, ನನ್ ಶೂ ಲೇಸ್ ಕಟ್ ಬರಮ್ಮ ಅಂತೆಲ್ಲ ಬೈತಾರೆ, ಕಿರ್ಚಾಡ್ತಾರೆ. ಅವ್ರಂತಾರೆ ಬೈತಾರೆ ಅಂತ ತಾಯಿ ಕೆಲ್ಸ ಮಾಡ್ದನೆ ಇರಲ್ಲ. ಯಾವತ್ತು ನನ್ ಮಾವನ್ನ ಅಪ್ಪ ಅನ್ನೋ ತರ ನೋಡುದ್ನೋ ಅವತ್ತೇ ರೀ ನಿಮ್ಮ ಅಣ್ಣ ತಮ್ಮಂದಿರು ನನಗೂ ಅಣ್ಣ ತಮ್ಮಂದಿರಾಗೋದ್ರು ಅಂತ ಮೀನಾ ಹೇಳ್ತಾಳೆ. ಅದನ್ ಕೇಳಿ ಸೂರ್ಯ ಮೀನನ್ ಕಾಲ್ ಮೇಲ್ ಮಲ್ಕೊಂಡ್ ಅಳ್ತಾ ಇರ್ತಾನೆ. ರೀ ಏನ್ರಿ ಮಾಡ್ತಾ ಇದೀರಾ ಅಂತ ಮೀನಾ ಹೇಳ್ತಾಳೆ. ಲೇ ನೀನ್ ಎಲ್ರಿಗೂ ಒಳ್ಳೇದೇ ಬಯಸ್ತೀಯಲ್ಲೇ, ನೀನು ನಾವು ಉಪಯೋಗಿಸ್ಕೊಂಡು ಬಿಸಾಕ್ಬಿಡ್ತಾರೆ ಕಣೆ, ಕೆಲ್ಸ ಮಾಡಿಸ್ಕೊಂಡು ಮರ್ತೋಗ್ಬಿಡ್ತಾರೆ ಅಂತ ಸೂರ್ಯ ಕೇಳ್ತಾನೆ. ಬುದ್ಧಿ ಬಂದ್ಮೇಲೆ ಮರ್ತೋಗ್ತಾರೆ, ಮದ್ವೆ ಆದ್ಮೇಲೆ ಬಿಟ್ಟೋಗ್ತಾರೆ ಅಂತ ಯಾವ ತಾಯಿನೂ ಸೇವೆ ಮಾಡಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಅಲ್ವೇ ನೀನ್ ಮಾತ್ರ ಪ್ರೀತಿ ಕೊಟ್ಬಿಟ್ರೆ ಸಾಕಾ, ನೀನಗ್ ಬೇಡ್ವೇನೆ ಪ್ರೀತಿ ಅಂತ ಸೂರ್ಯ ಹೇಳ್ತಾನೆ. ಅದನ್ ಕೊಡಕ್ಕೆ ನೀವಿದ್ದೀರಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಲೇ ನಿನಗೆ ನಾನು ಹೇಳೋದು ಅರ್ಥ ಆಗ್ತಾ ಇಲ್ಲ ಅಲ್ವೇ, ನಾನ್ ಇವತ್ ಬದುಕಿದೀನಿ, ನಿನ್ ಮೇಲೆ ಪ್ರೀತಿ ತೋರಿಸ್ತೀನಿ, ನಾಳೆ ದಿನ ನಿನ್ನನ್ ಬಿಟ್ಟು ನಾನ್ ಸತ್ತೋಗ್ಬಿಟ್ರೆ ಅಂತ ಸೂರ್ಯ ಹೇಳ್ತಾನೆ. ಆ ಸಾವ್ನಲ್ಲೂ ನಾನ್ ನಿನ್ ಜೊತೆ ಇರ್ತೀನಯ್ಯ, ನೀವ್ ಇಲ್ದೇ ಇರೋ ಭೂಮಿ ನನ್ಗೆ ರುದ್ರ ಭೂಮಿ ಇದ್ದಂಗೆ, ಸ್ಮಶಾನ ರೀ ನನ್ಗದು. ರೀ ನನ್ಗೆ ಅಪ್ಪ ತುಂಬಾ ನೆನ್ಪಾಗ್ತಾ ಇದಾರೆ, ನಿಮ್ ತೊಡೆ ಮೇಲೆ ನಾನ್ ಮಲ್ಕೊಳ್ಳ ಅಂತ ಮೀನಾ ಹೇಳಿ ಸೂರ್ಯನ್ ತೊಡೆ ಮೇಲೆ ಮಲ್ಕೊಂತಾಳೆ. ಇಬ್ರು ಕಣ್ಣೀರಾಗ್ತಾ ಇರ್ತಾರೆ. ನೆಕ್ಸ್ಟ್ ಸೀನಲ್ಲಿ ರಂಗನಾಥ್ ಹತ್ರ ಶಾಂತಿ ಬಂದು, ಕರ್ಮ ಮಾಡ್ದವ್ರಿಗೇನೆ ಇಂಥ ಮನೆ ಮನೆಯವ್ರಿಗೆಲ್ಲ ಸಿಗೋದು, ಆಶೀರ್ವಾದ ಮಾಡು ಬಾ ಅಂತ ಹೇಳಿದ್ರೆ ಪ್ರವಚನ ಮಾಡ್ತಾನೆ ಪ್ರವಚನ. ಅವನಿಗೆ ತಕ್ಕಂತೆ ಅವ್ನ ಹೆಂಡ್ತಿನೂ ಅವನ್ಗೆ ಜಿಂಚಾಕ್ ಹಾಕೊಂಡಿದ್ದಾಳೆ. ಗಂಡ ತಪ್ಪು ಮಾಡ್ದಾಗ ಅವನನ್ನ ತಿದ್ದವಳೆ ಹೆಂಡ್ತಿ, ಅವ್ನ್ ಮಾಡಿದ್ದೆಲ್ಲ ಕರೆಕ್ಟ್ ಅಂತ ಸಮರ್ಥನೆ ಮಾಡ್ಕೋಬಾರ್ದು ಅಂತ ಶಾಂತಿ ಹೇಳ್ತಾಳೆ. ನೀನು ನಿನ್ ಮಕ್ಳು ಎಷ್ಟೇ ತಪ್ಪು ಮಾಡಿದ್ರು ನಾನ್ ಸಹಿಸ್ಕೊಳ್ಳಿಲ್ವೇನೆ? ನಿನ್ನ ಇಬ್ರು ಸೊಸೆಂದ್ರು ಶ್ರೀಮಂತ ಮನೆಯವರು, ಅದಕ್ಕೆ ಅವನನ್ ಕಂಡ್ರೆ ಭಾರಿ ಅಕ್ರೆ, ಪ್ರೀತಿ ಮಮಕಾರ ಎಲ್ಲ, ಇದೆಲ್ಲ ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ ನೀನು ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ನಾನೇನ್ರಿ ಮಾಡ್ದೆ ಈಗ ಅಂತ ಶಾಂತಿ ಕೇಳ್ತಾಳೆ. ಬೆಳಿಗ್ಗೆ ಮುಂಚೆನೆ ಎದ್ದು ಮನೆ ಮುಂದೆ ಕಸ ಎಲ್ಲ ತೆಗ್ದು ನೀರಾಕಿ ರಂಗೋಲೆ ಇಟ್ಟವ್ರು ಯಾರು, ನಮ್ಗೆಲ್ಲ ಕಾಫಿ ಮಾಡ್ಕೊಟ್ಟವ್ರು ಯಾರು, ಆಮೇಲೆ ತಿಂಡಿ ಮಾಡ್ದವ್ರು ಯಾರು, ಮಧ್ಯಾಹ್ನ ಊಟಕ್ ರೆಡಿ ಮಾಡ್ದವ್ರು ಯಾರು, ಸಂಜೆ ತಿಂಡಿ ಊಟಕ್ಕೆಲ್ಲ ರೆಡಿ ಮಾಡ್ದವ್ರು ಯಾರು, ಮೀನಾ ಅಲ್ವೇನೆ? ನೀವ್ ಯಾರು ಸಹಾಯ ಮಾಡ್ಲಿಲ್ವಲ್ಲ ಯಾಕೆ? ಅವಳನ್ನೇನ್ ಮನುಷ್ಯರು ಅನ್ಕೊಂಡಿದಿರೋ ಅಥವಾ ಕತ್ತೆ ಅನ್ಕೊಂಡಿದಿರೋ ಅಂತ ರಂಗನಾಥ್ ಹೇಳ್ತಾರೆ. ರೋಹಿಣಿ ದಿನವಿಡೀ ಪಾರ್ಲರ್ ಅಂತ ಹೋಗ್ತಾಳೆ, ಇನ್ ಬಂದಿರೋದು ಹೊಸ ಹುಡ್ಗಿ, ಅವಳ ಕೈಲಿ ಕೆಲ್ಸ ಮಾಡ್ಸಕ್ಕಾಗತ್ತಾ? ಇದೆಲ್ಲ ಬಿಟ್ಟು ನಾನ್ ಕೆಲ್ಸ ಮಾಡ್ಬೇಕಾ ಅಂತ ಶಾಂತಿ ಹೇಳ್ತಾಳೆ. ಯಾಕ್ ಮಾಡ್ಬಾರ್ದು ಲೇ, ಬೆಳಿಗ್ಗೆ ಎದ್ದು ಗಂಡನ್ಗೆ ಮಕ್ಳಿಗೆಲ್ಲ ವ್ಯವಸ್ಥೆ ಮಾಡ್ಕೊಟ್ಟು ಗದ್ದೆಗೋಗಿ ದುಡಿಯೋ ಸಾವಿರಾರು ಜನ ಕೂಲಿ ಕೆಲ್ಸಗಾರನ ನಾನ್ ನೋಡಿದೀನ್ ಕಣೆ. ಗಾರ್ಮೆಂಟ್ ಗಳಲ್ಲಿ ಹಗ್ಲು ರಾತ್ರಿ ದುಡ್ದು ಮತ್ತೆ ರಾತ್ರಿ ಬಂದು ಗಂಡ ಮಕ್ಳಿಗೆ ಸೇವೆ ಮಾಡೋರ್ನ ನೋಡಿದೀನಿ. ಹಗ್ಲು ರಾತ್ರಿ ಟಿವಿ ಸೀರಿಯಲ್ ಗಳಲ್ಲಿ ಟೆಕ್ನಿಷಿಯನ್ ಆಗಿ ಕಲಾವಿದರಾಗಿ ಎಷ್ಟು ಕಷ್ಟ ಪಡ್ತಾರೆ ಆ ಹೆಣ್ಮಕ್ಳನ್ನೆಲ್ಲ ನಾನ್ ನೋಡಿದೀನಿ. ಎಷ್ಟು ಜನ ಹೆಂಗಸರು ದುಡಿತಾರೆ, ನೀನ್ ಯಾಕ್ ಮಾಡ್ಬಾರ್ದು, ಯಾಕ್ ಮಾಡ್ಬಾರ್ದು ಹೇಳು ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ನೀವು ಮೊದ್ಲು ಮಾತ್ರೆ ತಗೊಳ್ಳಿ, ಯಾಕಾದ್ರೂ ಬಂದು ನಾನ್ ನಿಮ್ ಮುಂದೆ ಮಾತಾಡದ್ನು, ನನ್ಗಂತೂ ಅರ್ಥ ಆಗಲ್ಲಪ್ಪ ಅಂತ ಶಾಂತಿ ಹೇಳ್ತಾಳೆ. ನಿಜ ನಿಜ ನಿನ್ಗೆ ಮನೋಜ ರೋಹಿಣಿ ಇಬ್ರು ಇದ್ಬಿಟ್ರೆ ಹೋಗ್ ಹೋಗು, ಏನೂ ಇಲ್ಲ ನೀರ್ ಕೊಡು ಅಂದೆ ಅಂತ ರಂಗನಾಥ್ ಹೇಳ್ತಾರೆ. ಆ ಕಡೆ ಆ ಸೂರ್ಯ ಭಾಷಣ ಬಿಗಿತಾನೆ. ಅಯ್ಯೋ ತಲೆನೋವು ಬೇಡ ಅಂತ ಈ ರೂಮಿಗೆ ಬಂದ್ರೆ ಗಂಡ ಭಾಷಣ ಬಿಗಿತಾರೆ, ಈ ಜೀವನನೇ ಬೇಡಪ್ಪ ಅಂತ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಹೋಗೆ ನಿಧಾನ, ಅಲ್ಲಿ ಹೋಗಿ ಲಾನಲ್ಲಿ ಮಲ್ಕೋ, ಸೊಳ್ಳೆಗಿಳೆ ಕಚ್ಚುತ್ತೆ, ಆಮೇಲೆ ಡೆಂಗ್ಯೂ ಬಂದು ವಾಪಸ್ ಇಲ್ಲೇ ಬರ್ತೀಯ, ನಾನೇ ನಿನಗ್ ಸೇವೆ ಮಾಡ್ತೀನಿ. ಸುಮ್ನೆ ಹೇಳ್ತಾರೇನೆ ಅವರು, ಎಲ್ಲ ಹಿಂದಿಂದು ಅನ್ಭವಿಸ್ಲೇಬೇಕು. ಸುಮ್ನೆ ಹೇಳಿಲ್ಲ DVG ಅವರು, ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ ಅಂತೆಲ್ಲ ಅಂತ ರಂಗನಾಥ್ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಸೀನಲ್ಲಿ ಮೀನಾ ಕಾಫಿ ಇಟ್ಟಿರ್ತಾಳೆ. ಏ ಮೀನಾ, ಕಾಫಿ ಆಯ್ತಾ? ಹಾಲ್ಗೆ ನೀರೇನೋ ಹಾಕಿಲ್ಲ ತಾನೆ ಅಂತ ಶಾಂತಿ ಕೇಳ್ತಾಳೆ. ಆಗ್ತಾ ಇದೆ ಅತ್ತೆ, ನಾನೇ ಯಾವತ್ತತ್ತೆ ನೀರೆಲ್ಲ ಹಾಕಿದೀನಿ ಅಂತ ಮೀನಾ ಕೇಳ್ತಾಳೆ. ನೀನ್ ಮಾಡಲ್ಲ ಕಣೆ, ಎಲ್ಲ ನಾನೇ ಮಾಡೋದು ಅಂತ ಹೇಳಿ ಶಾಂತಿ ಗ್ಲಾಸ್ಗೆಲ್ಲ ಕಾಫಿ ಹಾಕೊಂಡು ಶ್ರುತಿ ರೂಮಿಗೆ ತಗೊಂಡೋಗ್ತಾಳೆ. ರೂಮ್ ನಲ್ಲಿ ರವಿ ಸೀರೆ ಮಡಿಸ್ತಾ ಇರೋದ್ನ ನೋಡಿ, ಅಯ್ಯೋಯ್ಯೋ ಏನೋ ಏನೋ ಮಾಡ್ತಾ ಇದೀಯ ನೀನು, ನಿನ್ ಕೈಯಲ್ಲಿ ಒಂದ್ ತೆಂಗಿನ ನಾರ್ನು ಪಕ್ಕಕ್ಕೆ ಇಡ್ಸಿಲ್ಲ ನಾನು, ನೀನ್ ನೋಡಿದ್ರೆ ಹೆಂಡ್ತಿ ಸೀರೆ ಮಡಿಸ್ತಾ ಇದೆಯಲ್ಲೋ, ನನ್ ಕರ್ಮ ಅಂತ ಶಾಂತಿ ಹೇಳ್ತಾಳೆ. ತಪ್ಪೇನಮ್ಮ, ರೂಮ್ ಕ್ಲೀನ್ ಆಗಿರ್ಬೇಕಲ್ವಾ ಅಂತ ರವಿ ಕೇಳ್ತಾನೆ. ಇರ್ಬೇಕಪ್ಪ ಇರ್ಬೇಕು, ಈ ತರ ಕೆಲ್ಸ ಎಲ್ಲ ಮಾಡ್ಕೊಂಡಿರು ನೀನು, ನಾ ಅಮ್ಮವ್ರ ಗಂಡ ಅಂತಾರೆ ಅಂತ ಶಾಂತಿ ಕೇಳ್ತಾಳೆ. ನೀನ್ ಯಾಕಮ್ಮ ಇಷ್ಟು ಮೆಲ್ಲಗ್ ಮಾತಾಡ್ತಾ ಇದೀಯಾ, ಶ್ರುತಿ ಬೆಳಿಗ್ಗೆನೆ ಕೆಲ್ಸಕ್ ಹೋದ್ಲಮ್ಮ ಅಂತ ರವಿ ಹೇಳ್ತಾನೆ. ಕೆಲ್ಸಕ್ಕ ಅಲ್ಲ ಕಣೋ, ನಂಗೊಂದ್ ಮಾತು ಹೇಳ್ದೆ ಹೋಗಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಅವಳು ನನಗೆ ಹೇಳಿಲ್ಲಮ್ಮ ಅಂತ ರವಿ ಹೇಳ್ತಾನೆ. ಇದೇನೋ ಇದೆಲ್ಲ ಕರ್ಮದ್ ಕಾಂಡ, ಅವಳೇನ್ ಇದನ್ನ ಅತ್ತೆ ಮನೆ ಅನ್ಕೊಂಡಿದ್ದಾಳ ಅಥವಾ ಹಾಸ್ಟೆಲ್ ಹೋಟೆಲ್ ಅನ್ಕೊಂಡಿದ್ದಾಳ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ರಂಗನಾಥ್ ಕರೀತಾರೆ ಶಾಂತಿ ಬಾಯ್ಲಿ ಅಂತ. ಏನ್ರಿ ಯಾಕ್ರಿ ಕೂಗುದ್ರಿ ಅಂತ ಶಾಂತಿ ಹೇಳ್ತಾಳೆ. ಯಾಕೆ ಕೂಗಾಡ್ತಾ ಇದೀಯಾ, ಏನೇ ಬೆಳಿಗ್ಗೆ ಬೆಳಿಗ್ಗೆ ನಿಂದು ಹಾರ್ಬಟ ಅಂತ ರಂಗನಾಥ್ ಕೇಳ್ತಾರೆ. ಕೂಗಾಡ್ದೆ ಇನ್ನೇನ್ರಿ ಮಾಡ್ಲಿ, ಶ್ರುತಿ ಕೆಲ್ಸಕ್ ಹೋಗಿದಾಳಂತೆ ಅಂತ ಶಾಂತಿ ಹೇಳ್ತಾಳೆ. ಹೋಗ್ಲಿ ಬಿಡೆ, ಅದ್ರಲ್ಲಿ ಏನ್ ತಪ್ಪಿದೆ ಅಂತ ರಂಗನಾಥ್ ಕೇಳ್ತಾರೆ. ಅಯ್ಯೋ ನಂಗೊಂದ್ ಮಾತು ಹೇಳ್ದೆ ಹೋಗಿದಾಳ್ರಿ ಅವಳು ಅಂತ ಶಾಂತಿ ಕೇಳ್ತಾಳೆ. ನೀನು ಮಲ್ಗಿರ್ಬೋದು, ಮಲ್ಗಿರ್ತಾರೆ, ತೊಂದ್ರೆ ಮಾಡೋದ್ ಬೇಡ ಅಂತ ಹೋಗಿರ್ಬೇಕು ಅಷ್ಟೇ ಅಂತ ರಂಗನಾಥ್ ಹೇಳ್ತಾರೆ. ನಾನ್ ನಿದ್ರೆ ಮಾಡ್ತಾ ಇದ್ರು 7:30ವರೆಗೂ ಕಾದು ನನ್ಗೆ ಹೇಳ್ಬಿಟ್ಟು ಆಮೇಲೆ ತಾನೇ ಹೋಗ್ಬೇಕವಳು ಅಂತ ಶಾಂತಿ ಕೇಳ್ತಾಳೆ. ಯಾವ ಕಾಲದಲ್ಲಿ ಇದೆಯಾ ನೀನು, ಮದುವೆ ಆಗ್ಬೇಕಾದ್ರೇನೆ ಹೇಳಿಲ್ಲ, ಇನ್ನು ಕೆಲ್ಸಕ್ ಹೋಗ್ಬೇಕಾದ್ರೆ ಹೇಳ್ತಾಳೆ ಅವಳು ಅಂತ ರಂಗನಾಥ್ ಹೇಳ್ತಾರೆ. ಏನೋಪ್ಪ ಈಗಿನ ಕಾಲದ ಸೊಸೆಂದ್ರಿಗೆ ಅತ್ತೆ ಅನ್ನೋ ಭಯ ಭಕ್ತಿನೇ ಇಲ್ಲಪ್ಪ ಅಂತ ಶಾಂತಿ ಹೇಳ್ತಾಳೆ. ಈ ಕಾಲಕ್ಕಲ್ಲ, ಕಾಲ್ ಕಾಲದಿಂದನೂ ಅದ್ ಬಂದಿಲ್ಲ ಕಣೆ. ಲಚ್ಚನ್ ದೇವಂದಲ್ಲಿರೋ ಲಕ್ಷ್ಮೀ ದೇವಿ ಅವ್ರ ಅತ್ತೆ ಅವ್ರಿಗೆ ಸಕ್ಕರೆ ಬೈಲು ಭಯ ಭಕ್ತಿ ತೋರ್ಸ್ಲಿಲ್ಲ, ಈಗ ಸಕ್ಕರೆ ಬೈಲುಗ್ ಮಾತ್ರ ಎಲ್ಲಾ ಸೊಸೆಂದ್ರು ಭಯ ಭಕ್ತಿ ತೋರ್ಸ್ಬೇಕಾ ಅಂತ ರಂಗನಾಥ್ ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ರೋಹಿಣಿ ಮತ್ತೆ ಮನೋಜ ಬಂದು ಗುಡ್ ಮಾರ್ನಿಂಗ್ ಅತ್ತೆ, ನಾನೇ ನಿಮ್ ಹತ್ರ ಕಾಫಿ ಕೇಳೋಣ ಅನ್ಕೊಂಡಿದ್ದೆ, ಆಲ್ರೆಡಿ ತಗೊಂಡ್ ಬಂದ್ಬಿಟ್ಟಿದ್ದೀರಾ, thank you so much ಅತ್ತೆ ಅಂತ ಹೇಳಿ ಕಾಫಿ ಎತ್ಕೊಂಡು ರೋಹಿಣಿ ಕುಡಿತಾ ಇರ್ತಾಳೆ. ಅಮ್ಮ ಒಂದೇ ಒಂದ್ ಕಪ್ ಇದೆ ನನ್ಗೆಲ್ಲಿ ಅಂತ ಮನೋಜ್ ಕೇಳ್ತಾನೆ. ಮನೋಜ್ ಅತ್ತೆಗೆ ನನ್ ಮೇಲೆ ಎಷ್ಟು ಪ್ರೀತಿ ಅಂತ ಗೊತ್ತು ತಾನೆ, ನಾನೇ ಫಸ್ಟ್, ಅದಕ್ಕೆ ಅತ್ತೆ ನನ್ಗೆ ಕೊಟ್ಟಿರೋದು ಅಲ್ವಾ ಅತ್ತೆ ಅಂತ ರೋಹಿಣಿ ಕೇಳ್ತಾಳೆ. ಅಲ್ವಾನೋ ಇಲ್ವಾನೋ, ಒಂದ್ ಒಂದ್ ಹನಿ ಕಾಫಿ ಮೇಲೂ ಕುಡಿಯೋನ್ ಹೆಸರು ಕೆತ್ತಿರುತ್ತಂತೆ. ನಾನ್ ಸೊಸೆ ಶ್ರುತಿಗೆ ಅಂತ ಕಾಫಿ ತಂದಿದ್ದೆ, ಅದನ್ನ ನೀನ್ ಕುಡಿತಾ ಇದೀಯಾ, ಇರ್ಲಿ ಇರ್ಲಿ ಕುಡ್ಕೋ ಅಂತ ಶಾಂತಿ ಹೇಳ್ತಾಳೆ. ಸಾರಿ ಅತ್ತೆ, ನನಗ್ ಗೊತ್ತಾಗ್ಲಿಲ್ಲ ಅಂತ ಹೇಳಿ ರೋಹಿಣಿ ವಾಪಸ್ ಕಪ್ಪಿಡಕ್ ಬರ್ತಾಳೆ. ಅವಳು ಮನೇಲಿಲ್ಲ, ನೀನ್ ಕುಡಿ ತಾಯಿ ಅಂತ ರಂಗನಾಥ್ ಹೇಳ್ತಾರೆ. ಏ ಮೀನಾ ಎಲ್ಲಿದ್ಯಾ ಮೀನಾ ಅಂತ ಮನೋಜ ಕೂಗ್ತಾ ಇರ್ತಾನೆ. ಮೀನಾ ಬಂದ ತಕ್ಷಣ ಏನ್ ಡೈಲಿ ಬಡ್ಕೋಬೇಕಾ, ನಾನ್ ಕೆಲ್ಸಕ್ ಹೋಗ್ಬೇಕು, ಸರಿಯಾದ ಟೈಮ್ಗೆ ಕಾಫಿ ತಂದ್ಕೊಡ್ಬೇಕು ಅಂತ ನೀನು ಗೊತ್ತಾಗ ಬೇಗ ತಂದ್ ಬಡಿ ಅಂತ ಮನೋಜ್ ಹೇಳ್ತಾನೆ. ಬಡಿ ಬೇಡಮ್ಮ, ಬೇಗ ತಂದು ಈ ಬಡ್ಡಿ ಮಗನ್ ತಲೆ ಮೇಲೆ ಸುರಿ ಹೇಳ್ತೀನಿ. ಏನೋ ನೀನ್ ಹೆಂಡ್ತಿ ಇದ್ದಾಳೆ ಇಲ್ಲೇ, ನಿಮ್ಮಮ್ಮ ಇದ್ದಾಳೆ ಇಲ್ಲೇ, ನಾನಿದ್ದೀನಿ, ನಮ್ಮನ್ ಕೇಳಕ್ ಆಗಲ್ವೇನೋ, ಎಲ್ಲಾನು ಅವಳಿಗೆ ಹೇಳ್ಬೇಕಾ ಅಂತ ರಂಗನಾಥ್ ಕೇಳ್ತಾರೆ. ಹ್ಮ್, ಹೋಮ್ ಮಿನಿಸ್ಟ್ರು ಅವಳೆ ತಾನೆ ಅಂತ ಮನೋಜ್ ಹೇಳ್ತಾನೆ. ಅಪ್ಪಣ್ಣ ಬಂದ್ಬಿಡು, ಈ ಮನೆಗೆ ಹೋಮು ಕ್ರೈಮು ಕ್ರೈಮು ಎಲ್ಲ ನಾನೇನೆ ಅಂತ ಶಾಂತಿ ಹೇಳ್ತಾಳೆ. ಇವಾಗ ಯಾಕೆ ಬೆಳಿಗ್ಗೆ ಬೆಳಿಗ್ಗೆನೆ ನೀವು ಕೋಪ ಮಾಡ್ಕೊಂತಾ ಇದ್ದೀರಾ ಅಂತ ಮನೋಜ್ ಹೇಳ್ತಾನೆ. ಶ್ರುತಿ ಕೆಲ್ಸಕ್ ಹೋಗಿದ್ದಾಳಂತೆ, ಹೋಗ್ಬೇಕಾದ್ರೆ ಇವಳಿಗೆ ಹೇಳಿ ಹೋಗಿಲ್ಲ ಅಂತೆ, ಅದಕ್ಕೆ ಹಿಂಗ್ ಆಡ್ತಾ ಇದ್ದಾಳೆ ಅಂತ ರಂಗನಾಥ್ ಹೇಳ್ತಾರೆ. ಹೌದಾ, ನಿಮ್ಗೆ ಹೇಳಿಲ್ವಾ ಅತ್ತೆ ಅಂತ ಮೀನಾ ಕೇಳ್ತಾಳೆ. ಗೊತ್ತಿಲ್ಲ ಅಂತ ಹೇಳಿದ್ರೆ ಎಲ್ರು ಸೇರಿ ನನ್ನ ಮರ್ಯಾದೆ ತೆಗೆದ್ಬಿಡ್ತಾರೆ. ಹೇಳಿದ್ಲು ಹೇಳಿದ್ಲು, ನಾನ್ ಅರ್ಥ ಮಾಡ್ಕೊಳ್ಳಿಲ್ಲ ಅಷ್ಟೇ. ನಿನ್ನೆ ರಾತ್ರಿನೇ ಅವಳು ಇಂಗ್ಲಿಷ್ ಅಲ್ಲಿ I going office coming ಬೇಗ ಅಂತ ಹೇಳಿದ್ಲು, ನಂಗೆ ಅದ್ ಸರಿಯಾಗಿ ಅರ್ಥ ಆಗ್ಲಿಲ್ಲ ಅಷ್ಟೇ ಅಂತ ಶಾಂತಿ ಹೇಳ್ತಾಳೆ. ನೆನ್ನೆ ಹೆಂಗಮ್ಮ ಹೇಳ್ತಾಳೆ, ಅವಳಿಗೆ ಕೆಲ್ಸಕ್ ಕಾಲ್ ಬಂದಿರೋದೇ ಬೆಳಿಗ್ಗೆ ಅಂತ ರವಿ ಹೇಳ್ತಾನೆ. ಹೇಳಿದ್ಲು ಹೇಳಿದ್ಲು, ಈ ಮನೇಲಿ ನನ್ಗಲ್ದೆ ಇನ್ಯಾರ್ಗೆ ಹೇಳ್ಬಿಟ್ಟು ಹೋಗ್ತಾಳೆ ಅಂತ ಶಾಂತಿ ಕೇಳ್ತಾಳೆ. ಅತ್ತೆ ನನ್ಗೆ ಹೇಳಿದ್ರು, ಬೆಳಿಗ್ಗೆ ರಂಗೋಲಿ ಹಾಕುವಾಗ ಕೆಲ್ಸಕ್ ಕೊಟ್ಲು, ಅತ್ತೆಗೆ ಹೇಳಿಲ್ಲ, ನೀವ್ ಹೇಳ್ಬಿಡಿ ಅಂತ ನಂಗೆ ಹೇಳ್ಬಿಟ್ಟು ಹೋದ್ರು ಅಂತ ಮೀನಾ ಹೇಳ್ತಾಳೆ. ಪಾಪ ಆ ಮಗು ಮರ್ತಿರ್ಬೇಕು ನನ್ಗೆ ಹೇಳೋದನ್ನ ಅಷ್ಟೇ. ಅಯ್ಯೋ ಫೋನು ಇಲ್ಲ ಏನೂ ಇಲ್ಲ, ಹೋಗೋ ಹೋಗ್ ಸ್ನಾನ ಮಾಡೋಗು, ನೀವೆಲ್ಲ ಏನ್ ನಿಂತ್ಕೊಂಡ್ ನೋಡ್ತಾ ಇದೀರ, ಎಲ್ರು ಹೋಗಿ ಅವ್ರವ್ರ ಕೆಲ್ಸ ಮಾಡು ಹೋಗಿ. ಏ ಮೀನಾ ಹೋಗ್ ಕಾಫಿ ಮಾಡ್ಕೊಂಡ್ ಬರೋಗೆ ಅಂತ ಶಾಂತಿ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಮೀನಾ ಅಡ್ಗೆ ಮಾಡ್ತಾ ಇರ್ತಾಳೆ. ಬಂದ್ರಾ ಕಾಫಿ ಕೊಡ್ಲಾ ಅಂತ ಮೀನಾ ಕೇಳ್ತಾಳೆ. ಸೂರ್ಯ ಇಲ್ಲ ಇಲ್ಲ, ನನಗ್ ಕಾಫಿ ಗಿಫಿ ಏನು ಬೇಡ, ಕೆಲ್ಸಕ್ ನಾನು ಬೇಗ ಹೋಗ್ಬೇಕು, ಗೊತ್ತಾಗೋಯ್ತು ಕಣೆ ಅಂತ ಸೂರ್ಯ ಹೇಳ್ತಾನೆ, ದುಡಿಯೋದೇ ಕುಡಿಯೋಕೆ ತಿನ್ನೋಕೆ ಅಂತ, ನೀವು ತಿನ್ನೋದು ಕುಡಿಯೋದ್ನ ಬಿಟ್ಬಿಟ್ಟು ಕೆಲ್ಸ ಮಾಡ್ತೀನಂದ್ರೆ ಚೆನ್ನಾಗಿರತ್ತಾ ಅಂತ ಮೀನಾ ಹೇಳ್ತಾಳೆ. ಏನೇ ನೀನು ಬೆಳಿಗ್ಗೆ ಬೆಳಿಗ್ಗೆ ಕುಡಿಯೋದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದೀಯಾ, ಅದನ್ನೆಲ್ಲ ಜ್ಞಾಪಿಸ್ಬೇಡ ಕಣೆ, ನಂಗೆ ಒಂಥರ ಆಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ನಾನು ಹೇಳಿದ್ದು ಆ ಕುಡಿತದ ಬಗ್ಗೆ ಅಲ್ಲ, ಜ್ಯೂಸು ಎಳ್ನೀರು ಆರೋಗ್ಯಕ್ಕೆ ಒಳ್ಳೇದಾಗೋದ್ರ ಬಗ್ಗೆ ಅಂತ ಮೀನಾ ಹೇಳ್ತಾಳೆ. ಓ ಅದಾ, ಓಕೆ, ಕ್ಲಾರಿಟಿ ಇಟ್ಕೊಂಡ್ ಮಾತಾಡ್ಬೇಕು, ನನ್ಗೆ ಹಿಂಗೆಲ್ಲ ಮಾಡ್ಬಾರ್ದು ನೀನು ಲೇ. ಮತ್ತೆ ನಾನು ಇನ್ಮೇಲೆ ಕೆಲ್ಸನ ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ ಅನ್ಕೊಂಡಿದೀನಿ, ಅದಕ್ಕೆ ನನ್ಗೆ ಈ ಊಟ ತಿಂಡಿ ಎಲ್ಲ ಕಡಿಮೆ ಮಾಡ್ಬಿಡ್ತೀನಿ, ನಿದ್ದೆನೂ ಕಡಿಮೆ ಮಾಡ್ಬಿಡ್ತೀನಿ, ಓಕೆನಾ ಅಂತ ಸೂರ್ಯ ಹೇಳ್ತಾನೆ. ಯಾವ ಸಂತೋಷಕ್ಕೋ ಅಂತ ಮೀನಾ ಕೇಳ್ತಾಳೆ. ನಿನ್ ಸಂತೋಷಕ್ಕೆ ಕಣೆ. ನೋಡು ಮೀನಾ, ಮನೇಲಿರೋ ಚಿಂಪಾಂಜಿ ಚಿರಾಪುಂಜಿ ಎಲ್ರು ಆರಾಮಾಗಿ ಖುಷಿ ಖುಷಿಯಾಗಿ ನಗ್ನಗ್ತಾ ಇದಾರೆ, ನೀನ್ ಮಾತ್ರ ಅಳ್ಮುಂಜಿ ತರ ಇರೋದ್ನ ನನ್ ಕೈಲಿ ನೋಡಕ್ ಆಗಲ್ಲ ಕಣೆ, ನನ್ಗದು ಇಷ್ಟ ಆಗೋದಿಲ್ಲ. ಅದಕ್ಕೆ ಅರ್ಥ ಮಾಡ್ಕೋ, ಮನೆಯಲ್ಲಿ ಪೆಂಗ್ಯ ಮಂಗ್ಯ ಇಬ್ರುನು ದುಡಿತಾ ಇದಾರೆ, ಅವ್ರ ಹೆಂಡ್ತಿರು ದುಡಿತಾ ಇದಾರೆ, ಅವ್ರು ದುಡಿತಾ ಇದಾರಂತ ಅವ್ರಿಗ್ ಮಾತ್ರ ಈ ಮನೆಯಲ್ಲಿ ಬೆಲೆ. ನೀನ್ ಏನು ಮಾಡ್ದೆ ಈ ಮನೇಲಿ ಕೆಲ್ಸ ಮಾಡ್ಕೊಂಡು ಇಷ್ಟೆಲ್ಲಾ ದುಡಿದ್ರುನು ಆ ಸಕ್ರ ನೀನು ಅಯ್ಯೋ ಪಾಪ ಅಂತ ಅನಿಸ್ಬಿಡ್ತಾರೆ. ನನಗ್ ತಡ್ಕೊಳಕ್ಕಾಗಲ್ಲ, ಕೋಪ್ಗಳು ಬಂದ್ಬಿಡ್ತವೆ. ಅದಕ್ಕೆ ಹಂಗೆಲ್ಲ ಆಗ್ಬಾರ್ದಂತ ಹಿಂಗ್ ಹೇಳ್ತಾ ಇದೀನಿ. ಇನ್ಮೇಲೆ ನಾನು ಎಷ್ಟ್ ದುಡಿತೀನೋ ಅದ್ರಲ್ಲಿ ಇಷ್ಟು ಅಂತ ನೀನು ಕೊಟ್ಬಿಡ್ತೀನಿ ಕಣೆ. ನೀನು ಅವ್ರಂಗೆ ರಿಚ್ ಆಗಿರ್ಬೇಕು, ರಾಣಿ ತರ ಇರ್ಬೇಕು. ಏನೇ ಇದು ಲೇ, ಗಂಡ ಸುಳ್ಳು ಹೇಳಿದ್ರೆ ಹೆಂಡ್ತೀರ್ ಅಳ್ಬೇಕ್ ಕಣೆ. ನಾನ್ ನಿನ್ನ ಚೆನ್ನಾಗ್ ನೋಡ್ಕೋತೀನಂತ ಹೇಳ್ತಾ ಇದೀನಿ, ಸತ್ಯ ಹೇಳ್ತಾ ಇದೀನಿ. ಇವಾಗ ಯಾಕೆ ಕಣ್ಣಲ್ಲಿ ಜಿಯಾ ಅಂತ ಸೂರ್ಯ ಕೇಳ್ತಾನೆ. ಅದು ನೀವು ನನಗೋಸ್ಕರ ಏನು ಮಾಡೋದ್ ಬೇಡ, ನನಗೆ ನಿಮ್ಮ ಆರೋಗ್ಯ ಮುಖ್ಯ ಅಂತ ಮೀನಾ ಹೇಳ್ತಾಳೆ. ನನ್ಗೆ ನಿನ್ ಸಂತೋಷ ಮುಖ್ಯ, ನೀನು ಅವ್ರ ತರನೇ ರಿಚ್ ಆಗಿರೋದ್ ಮುಖ್ಯ ಅಂತ ಸೂರ್ಯ ಹೇಳ್ತಾನೆ. ಬೇಡ ಬೇಡ, ಹಿರಿಯರು ಆಶೀರ್ವಾದ ಮಾಡೋದ್ನ ಕೇಳಿಲ್ವಾ, ಆಯಸ್ಸು ಆರೋಗ್ಯ ಐಶ್ವರ್ಯ ಸಿದ್ಧಿರಸ್ತು ಅಂತ. ಮೊದ್ಲು ಆಯಸ್ಸು, ಆಯಸ್ಸು ವೃದ್ಧಿ ಆಗ್ಬೇಕಂದ್ರೆ ಆರೋಗ್ಯ, ಆಮೇಲೆ ಐಶ್ವರ್ಯ ಅಂತ ಮೀನ್ ಹೇಳ್ತಾಳೆ. ಓ ಹಂಗೋ, ಆದ್ರೆ ನಮ್ ಕೇಸಲ್ಲಿ ಎಲ್ಲ ಸ್ವಲ್ಪ ಉಲ್ಟಾ ಅಲ್ವಾ, ಏನ್ ಮಾಡೋದು ಹೇಳು? ನೀನ್ ಅದೇನೋ ಹೇಳ್ದಲ್ಲ ಆಯಸ್ಸು ಆರೋಗ್ಯ ಮತ್ತೆ ಐಶ್ವರ್ಯ, ಆದ್ರೆ ನಮ್ ಕೇಸಲ್ಲಿ ಅದನ್ನ ನಾವು ಐಶ್ವರ್ಯ ಆಯಸ್ಸು ಆರೋಗ್ಯ ಅಂತ ಉಲ್ಟಾ ಬರ್ಕೊಬಿಟ್ಟಿದೀವಿ. ಏನ್ ಮಾಡಕ್ಕಾಗತ್ತೆ ನೋಡೆ, ಬ್ಲಡ್ ಹೀಟ್ ಆಗಿದ್ದಾಗ, ಗುರಿ ನೋಟ್ ಆಗಿದ್ದಾಗ, ಉದ್ದೇಶ ನೀಟಾಗಿದ್ದಾಗ, ರಾತ್ರಿ ಟೈಟ್ ಆಗಿದ್ದಾಗ ದುಡ್ಡು ಮಾಡ್ಕೊಡ್ಬೇಕು ಅಂತ ಹೇಳಕ್ ಬಂದೆ ಕಣೆ ಅಂತ ಸೂರ್ಯ ಹೇಳ್ತಾನೆ. ಬಲ್ಲೆ ಮಾತಾಡ್ತೀರಾ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ನೆನೆ ಮತ್ತೆ ಸೋಪ್ ಏನು ಇಲ್ಲ ಅಂತ ಇದ್ದೆ, ಇವಾಗ ಎಲ್ಲಾನು ತಗೊಂಡೋಗಿ ಇಟ್ಟಿದ್ಯಾ ಅಂತ ಸೂರ್ಯ ಹೇಳ್ತಾನೆ. ಹ್ಞೂ ಎಲ್ಲಾನು ಇಟ್ಟಿದೀನಿ, ಜೊತೆಗೆ ಟವಲು ನಿಮ್ ಬಟ್ಟೆ, ಆದ್ರೆ ಬಿಸ್ನೀರೊಂದಿಲ್ಲ, ತಣ್ಣೀರಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಬಿಸ್ನೀರ್ ಇಲ್ವಾ? ಬಿಸ್ನೀರ್ ಯಾಕೆ ಇರಲ್ಲ ಲೇ, ಸೋನಾರ್ ಪ್ಯಾರಲ್ ಎಲ್ಲ ಇದೆ ನಮ್ ರೂಮ್ ಅಲ್ಲಿ ಅಂತ ಸೂರ್ಯ ಹೇಳ್ತಾನೆ. ನಾನು ನಮ್ ರೂಮ್ ಬಗ್ಗೆ ಮಾತಾಡ್ತಾ ಇಲ್ಲ, ಹೊರಗಡೆ ಇದೆಯಲ್ಲ ಬಾತ್ರೂಮು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಮೀನಾ ಹೇಳ್ತಾಳೆ. ಹೊರಗಡೆ ಬಾತ್ರೂಮಾ? ನೀನು ಅಲ್ಲೇ ಸ್ನಾನ ಮಾಡ್ತೀಯಾ? ಅದೇನೋ ಅಂದಿಯಲ್ಲ ನೀನು, ಅದು ಯಾರ್ ರೂಮ್ ಅದು ಅಂತ ಸೂರ್ಯ ಕೇಳ್ತಾನೆ. ಅದು ಅವ್ರ ರೂಮ್ ರೀ ಅಂತ ಮೀನಾ ಹೇಳ್ತಾಳೆ. ಓ ಅವ್ರ ರೂಮು, ಸರಿ ಆಯ್ತು ನೋಡ್ಕೊಂತೀನಿ ಇರು ಅಂತ ಹೇಳಿ ಸೂರ್ಯ ರವಿ ರೂಮಿಗೆ ಬರ್ತಾನೆ. ಏ ಬಾರು ಸೂರ್ಯ ಕುಂತ್ಕೊಂತ ರವಿ ಹೇಳ್ತಾನೆ. ಏ ನಿನ್ ಬ್ಯಾಗ್ ಎಲ್ಲಿ, ನಡಿಯೋ ಹೊರ್ಗೆ ಅಂತ ಹೇಳಿ ಬ್ಯಾಗು ಸೂಟ್ ಕೇಸ್ ಎಲ್ಲ ಎತ್ಕೊಂಡ್ ಬಂದು ಈಚೆ ಹಾಕ್ತಾನೆ. ಏ ಏನೋ ಮಾಡ್ತಾ ಇದೀಯಾ, ನಾನ್ ಮಾತ್ ಕೇಳು ಅಂತ ಎಷ್ಟೇ ಹೇಳಿದ್ರು ರವಿನ ಈಚೆ ಹಾಕಿ ಬಾಗ್ಲಾಕ್ಬಿಡ್ತಾನೆ. ಏ ರವಿ ಇಲ್ಲಿ ಯಾಕೋ ನಿಂತಿದ್ಯಾ, ಕರಿ ಶ್ರುತಿನ, ತಿಂಡಿ ತಿನ್ನೋಣ ಅಂತ ಶಾಂತಿ ಹೇಳ್ತಾಳೆ. ಶ್ರುತಿ ಡಬ್ಬಿಂಗ್ ಹೋಗಿದ್ದಾಳಂತ ಅವಾಗ್ಲೇ ಹೇಳದ್ನಲ್ಲಮ್ಮ ಅಂತ ರವಿ ಹೇಳ್ತಾನೆ. ಓ ಹೌದಾ, ಹೋಗ್ಲಿ ಬಿಡು, ನಮ್ಗೆ ಏನಾಗ್ಬೇಕು, ನಾವ್ ತಿಂಡಿ ಮಾಡೋಣ ಬಾ ಅಂತ ಹೇಳಿ ಎಲ್ರೂ ತಿಂಡಿ ಕುಂತ್ಕೊಂತಾರೆ. ಮೀನಾ ಎಲ್ರಿಗೂ ಬಡಿಸ್ತಾ ಇರ್ತಾಳೆ. ನಿಮ್ ಮಾವ ಎಲ್ಲ ಊಟ ತಿಂದ್ರಾ ಅಂತ ಶಾಂತಿ ಕೇಳ್ತಾಳೆ. ಹ್ಞೂ ಅತ್ತೆ ತಿಂದ್ರು, ಕೇಶವ ಅಂಕಲ್ ಮನೆಗೆ ಹೋದ್ರು ಅಂತ ಮೀನಾ ಹೇಳ್ತಾಳೆ. ಇವ್ರಿಗೇನ್ ಮಾಡಕ್ ಕೆಲ್ಸ ಇಲ್ವಾ, ಅವ್ರನ್ನ ದಿನಾ ನೋಡಿಲ್ಲ ಅಂತ ಯಾವ ದೇವ್ರ ಹತ್ರ ಅಂತ ಶಾಂತಿ ಹೇಳ್ತಾಳೆ. ಅದನ್ನ ಮಾವ ಬಂದ್ಮೇಲೆ ನೀವೇ ಕೇಳಿ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.